ಬಸ್ ಕಂಡಕ್ಟರ್ ಮೇಲೆ ಮರಣಾಂತಿಕ ಹಲ್ಲೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಜೋಳದಪಟ್ಟ ಗ್ರಾಮದಲ್ಲಿ ಒಬ್ಬ ಯುವಕ ಕಂಡಕ್ಟರ್ ಮೇಲೆ ಮರಳದಿಂದ ಹಲ್ಲೆ ಮಾಡಿದ್ದಾನೆ. ಅಲ್ಲೇ ಕಾರಣಕ್ಕೆ ಬಾಲ್ಕಿ ಬಸ್ ಸ್ಟಾಪ್ನಲ್ಲಿ ಸಿಬ್ಬಂದಿಗಳು ಬಸ್ಸುಗಳನ್ನು ನಿಲ್ಲಿಸಿ ವಿರೋಧ ಪ್ರದರ್ಶನ ಮಾಡಿದರು. ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಂಡರು.
ಮಾಡ್ದನು ಮೂವ್ ಮಾಡಿದ ಮ್ಯಾಕ ಹಿಂದಿನ ಕರ್ನೆ ಬಂದರು ಅವ್ರು ಮೂಗರು ಮೂಗರು ಒಂದು ಹುಡುಗಿ ಇಬ್ಬರು ಹುಡುಗರು ಬಂದಿನ ಮ್ಯಾಕ ಬಡ್ದರು. ನಿಂತು ಹತ್ತಿನ ಮ್ಯಾಕ ಮೂವ್ ಮಾಡ್ದ. ಯಾಕೋ ಸುಳಿ ಮಗನ ನಾನು ನಿಂದ್ರಿಸಲಿ, ನಾವು ಹೊಂಟಿ ಕಾಣೋದು. ಅವ್ರ ಕಾಲನೇ ಬರೋದು ನಾವು ಅವನಿಗೆ ನಮಗೆ ಹೆಂಗೆ ಗೊತ್ತಿರ್ತದೆ ರೀ? ಹಾಂ, ಕಾಲನೇ ಬಂದು ಬಡ್ದನು ನಿಂತ ತಗೊಂಡು ಒಳಗೆ ಬಂದು ಮುಂದಿನ ಕ್ಲಾಸ್ ಅಕ್ಕಮಹಾದೇವಿ ಕಾಲೇಜ್ ಇದು ಸರ್ಕಲ್ ಅದಲ್ಲ, ಸರ್ಕಲ್ ತಗ ಬಂದು ನಿನ್ನ ಅವ್ವ ನೀನು ನಿನ್ನ ಅವ್ವನ ತುಲ್ ಅಂತೇಳಿ ಕೇಳಿದಾಗ ನೀನು ಕಡ್ಗ ತೆಗೆದು ಹಿಂಗೆ ಹೊಡೆದನು.
ಎಲ್ಲಿ ಹೊಡ್ದಾರ್ರಿ?
ಇಲ್ಲಿ ಹಣಿಯಾಗ
ಫೋಟೋ ಅದ, ಫೋಟೋ.
ಅವ ಒಬ್ಬ ಹೊಡೆದು ಬಿಟ್ಟು ಅವ್ರ ಅಕ್ಕ ಅವ್ರ ಅಕ್ಕ ಅಂತ ಅವ್ರ ಅಕ್ಕನ ಫೋಟೋ ಅವ ಹೊಡೆದನು.
ವಿಡಿಯೋ ಮಾಡ್ಕೋರಿ ಇದು.
ಅವ್ರ ಅಕ್ಕ ಅಂತ.
ಆ ಹೊಡೆದಿನ ಫೋಟೋ ಅದೇನ?
ಆ ಹೊಡೆದ ಓಡೋದು ಓಡೋಗೇನ.
ಎರಡು ಫೋಟೋ ತರ್ರಿ, ಒಂದೆರಡು ಒಂದ್ರ ಹಾಕ್ಸತ್ತಾರೆ.
ಅವ್ನ ಫೋಟೋ ಇದ್ರ ಕೂಡ ಅದು ಬಿ.
ಒಂದ್ ಹಾಕಿ ಹತ್ತದಲ್ಲ ಅದು.
ವಿಡಿಯೋದಾಗದ ವಿಡಿಯೋದಾಗದ.
ಅದ ಇಲ್ಲಿ ವಿಡಿಯೋ ಬಿ ಅದ, ವಿಡಿಯೋ ಬಿ ಹೇಳ್ರಿ.
ಈಗಿನವ್ರ ಅಕ್ಕ.
ಹಾಂ.
ಥೋಡಾ ತೆಡಕ್ ಮಾಡಿ.